ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತಾ ವೆಂಕಟಾಪುರ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಯುವಕ ಮಿತ್ರರು ವಿಶೇಷವಾಗಿ ನನ್ನ ಯುವಕ ಮಿತ್ರರು ನಿಮ್ಮೂರಿಗೆ ಒಂದು ಸಿಸಿ ರಸ್ತೆ ವ್ಯವಸ್ಥೆ ಮಾಡಲಿಕ್ಕೆ ಪೂಜೆ ವ್ಯವಸ್ಥೆಗೆ ಏನು ಬಂದಿದ್ದೆ ಎಲ್ಲ ನನ್ನ ನಾಯಕರು ಕೂಡ ಭಾಸ್ಕರ್ ರೆಡ್ಡಿ ವೆಂಕಟರೆಡ್ಡಿ ನಮ್ಮೆಲ್ಲಾ ನಾಯಕರು ಸೇರಿ ಬರಮಾಡಿಕೊಂಡು ಇವತ್ತು ಪೂಜೆ ವ್ಯವಸ್ಥೆ ಮಾಡ್ಕೊಟ್ಟಿದ್ರೆ ನಮ್ಗೆ ಫಸ್ಟ್ ಧರಣೆ ಆಗ್ತೀನಿ ಸಾಕಷ್ಟು ಕೆಲವು ಬೇಡಿಕೆ ಕೊಟ್ಟಿದ್ರಿ ನಾನು ಕೂತ್ಕೊಂಡು ನನಗೂ ಊರೂರು ಬರಬೇಕು ದೇವಸ್ಥಾನ ಮುಂದೆ ಕೂತ್ಕೊಬೇಕಂತ ಇಷ್ಟ ಇದೆ ಬರಕ್ ಭಯ ಆಗ್ತಾ ಇದೆ ಇವತ್ತು ನನ್ನ ಪರಿಸ್ಥಿತಿ ಹೆಂಗಿದೆ ನನ್ ತುಂಬಾ ಆಸೆ ಇದೆ ನಿಮ್ಮ ಹತ್ರ ಬರ್ಬೇಕು ನಾನು ನೋವು ಹೇಳ್ಕೊಬೇಕು ಅಂತ ತುಂಬಾ ಆಸೆ ಇದೆ ಇವತ್ತು ಇವ್ ಕಾಂಗ್ರೆಸ್ ಕೊಡ್ತಾರ ಕಾಟ ನಮಗೆ ಮಾಡ್ತಾರ ಅನ್ಯಾಯ ನಮ್ಮೆಲ್ಲ ನಾಯಕರು ಹೇಳ್ತಾರೆ ನಮ್ಮ ಜಗದೀಶ್ ಹೇಳ್ತೀನಿ ಎಲ್ಲ ಕಡೆ ಊರು ಕೇಳ್ತಾವೆ ನಿಮ್ಮನ್ನು ಇಷ್ಟು ಕೊಡ್ತೀರಿ ಗಟರ್ಗಳು ಅದು ಹಕ್ಕು ಕೊಡಬೇಕು ಶಾಸಕ ಬಂದಾಗ ಕೊಡಬೇಕು ಒಂದು ಒಂದೇ ಒಂದು ಮನೆ ಪರಿಸ್ಥಿತಿ ಹೇಳ್ತೀನಿ ಎರಡೂವರೆ ವರ್ಷ ಆಗಿದೆ ನನಗೆ ಅಲ್ಲ ತಾಲೂಕಲ್ಲಿ ಆ ಫಿಶಿಂಗ್ ಇಪ್ಪತ್ತೈದು ಮನೆ ಬಿಟ್ರೆ ಇಪ್ಪತ್ತೈದು ಮನೆ ಬಿಡ್ರೆ ಇಲ್ಲಿ ತನಕ ಸರ್ಕಾರ ಒಂದೇ ಒಂದು ಮನೆ ಕೊಟ್ಟಿದೆ ಬರ್ತಾರೆ ಮನೆ ಕೊಡೋನ್ ಬರ್ತಾರೆ ನಾನು ತಗೊಂತೀನಿ ನೆಕ್ಸ್ಟ್ ನಮ್ ಬರ್ಬೇಕು ಬಂದಿಸ್ತೇ ಪಾ ಒಡ ವಿಷಯ ಆತ ಇದರಿಂದ ನಂಗೆ ಭಯ ಆಗ್ತದೆ ಇವತ್ತು ನನ್ನ ಕೈಲಿ ಎಷ್ಟಾಗ್ತಾ ಇದೆಯೋ ಅಷ್ಟು ಕುತ್ಕೊಂಡ್ಬಂತ ಇದ್ದೀನಿ ಅಷ್ಟು ಕಿತ್ಕೊಂಬತ್ತ ಇದ್ದೇನೆ ಆ ಬಂದು ಈ ಈವರ್ಗ ಸಿ ಇನ್ನೊಂದು ಐಮಾಸ ಇಟ್ಟೋ ಇನ್ನೊಂದು ವಾಟರ್ ಫಿಲ್ಟರ್ ಹಾಕೊಂಡು ಹೋಗ್ತಾ ಇದ್ದೇನೆ ದಯವಿಟ್ಟು ನನ್ನ ನೋವು ಕೂಡ ನನ್ನ ತಾಲೂಕಿನ ಎಲ್ಲ ನನ್ನ ಹಳ್ಳಿಗಾಡು ಪ್ರದೇಶ ಅರ್ಥ ಮಾಡ್ಕೊಬೇಕು ಇವತ್ತು ನಾನು ಹೋಗ್ತಾರ ಪಾಸ್ಟ್ಗೆ ನಾನು ಕೇಳ್ತಾರ ಸೆಷನ್ ಪಾಯಿಂಟ್ಗೆ ಬಹುಶಃ ಏನೋ ಸರ್ಕಾರ ಅನುದಾನ ಕೊಟ್ಬಿಟ್ಟಿದ್ರೆ ಇವತ್ತು ಮುಳುಭಾಗಂತ ಅದಕ್ಕೆಲ್ಲೋ ಇಷ್ಟ ಈಗ ಸೊ ಅದರಿಂದ ಸೊ ಎಲ್ಲ ಹಳ್ಳಿಗೂ ಬರ್ತೀನಿ ಎಷ್ಟಾಗುತ್ತೆ ತಾನ ಮಾಡ್ಕೊಂಡು ಬರ್ತೀನಿ ಸೊ ಅದರಿಂದ ನೀವು ಕೂಡ ನನ್ನನ್ನು ಅರ್ಥ ಮಾಡ್ಕೊಂತಕ್ಕಂಥ ಪರಿಸ್ಥಿತಿ ಬರ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ಕೊಳ್ತೀನಿ ಬಂದು ಹಣ ಇಲ್ಲೇ ನನ್ನ ಇಲ್ಲೇ ಸಿ ಅಂತ ಕೇಳಿ ಕೊಡ್ಬೇಕಂತ ಮನಸ್ಸು ನನಗಿದೆ ಸರ್ಕಾರದಿಂದ ಒಂದೇ ಒಂದು ಮನೆ ಕೊಟ್ಟಿ ಎರಡೂವರೆ ವರ್ಷ ಆಗಿದೆ ನಿಮ್ಮ ಪರಿಸ್ಥಿತಿ ಸರ್ಕಾರದ ಹಂಗೆ ಇಲ್ಲ ಅಂತ ಹೇಳ್ತಾರೆ ಆದ್ರೆ ಬಡವರಿಗೆ ಮನೆ ಕೊಡೋ ಪರಿಸ್ಥಿತಿ ನಾವಿದೀವಿ ಅಂತಂದ್ರೆ ಎಂತ ಸರ್ಕಾರ ಅಂತ ಅರ್ಥ ಮಾಡ್ತಾರೆ ಸೊ ಅದರಿಂದ ದಯವಿಟ್ಟು ನಾನು ನೆಕ್ಸ್ಟ್ ಮಂತ್ ಟೂ ಮಂತ್ಸ್ ಅದನ್ನ ಬರ್ತೀನಿ ಪ್ರತಿ ಹಳ್ಳಿಗೂ ಬರ್ತೀನಿ ನಾನು ಕೂತ್ಕೊಂಡು ಕೂಲಂಕೇಶ್ವರಿ ನಮ್ಮ ಹತ್ರ ಎಷ್ಟಿದೆ ಅಷ್ಟು ಹಂಚ್ಕೊಂಡು ಹೋಗೋಣ ನಮ್ಮ ಹತ್ರ ಎಷ್ಟಿದೆ ಅಷ್ಟು ನಾವು ಅದನ್ನ ಹಂಚ್ಕೋಣ ಅಂತ ಹೇಳ್ತಾ ಕೆಲವು ಹಚ್ಚಾರಲು ಊರಲ್ಲಿ ಬಂದಿವಾತ್ನಲ್ಲಿ ಹೋಗಿದ್ದೆ ಮುನ್ನೂರು ಜನ ಸೇರಿದ್ರು ನೈಟ್ ನೀವು ಇಟ್ಲೇ ಉಂಡು ನೀವ್ ಇಟ್ಲೆ ವಚ್ ಸಾಲು ಅಂತ ಹೇಳ್ತಾರೆ ಅದ ಅವ್ರು ಅರ್ಥ ಮಾಡ್ಕೊಂಡ್ರ ಇಟ್ಲೇ ಉಂಡು ನೀವ್ ಇಟ್ಲೇ ಬಾದ ಮಕ್ಸು ಇಟ್ಲೇ ಉಂಡು ಅಂತ ಹೇಳ್ತಾರೆ ಅದರಿಂದ ನನ್ ಪರಿಸ್ಥಿತಿ ಕೂಡ ನೀವ್ ಅರ್ಥ ನನ್ನ ನೋವನ್ನ ಪ್ರತಿ ಊರ್ಗು ಬಂದ ಎರಡು ವರ್ಷ ಗುದ್ದಾಡಿದೀನಿ ಇಲ್ಲಿ ತನಕ ಎಷ್ಟು ಬಂದಿದೆ ಅಂತ ಶ್ವೇತ ಪತ್ರ ಹೊಡಿಸ್ತೀನಿ ನಾನು ಎಷ್ಟು ಬಂದಿದೆ ಮುಳವಾಗ ಸೊ ಅದರಿಂದ ನೀವು ಅರ್ಥ ಮಾಡ್ಕೊಂಡಿದ್ರಿ ಈ ರೋಡ್ ಹಾಕ್ಸ್ಕೊಡ್ತೀನಿ ಇನ್ನೇನೇ ಇದ್ರು ಕೂಡ ಆ ದಾರಿ ಒಂದೇಳಿದ್ರೆ ನಾನು ಈಗಾಗ್ಲೇ ಮಹಿಂದರ್ನ ಮಾತಾಡಿ ಈಗಾಗಲೇ ಬಿಡಿಸ್ತೀನಿ ಅದನ್ನ ಮಾತಾಡಿ ಅದ್ಯಾರೇ ಒತ್ತುವರಿಯಾಗ್ರು ಕೂಡ ಆ ದಾರಿನ ಕೆರೆ ಹೋಗ್ಲಿಕ್ಕೆ ದಾರಿನ ವ್ಯವಸ್ಥೆ ಮಾಡ್ಕೊಳ್ತೇನೆ ಎಲ್ಲರೂ ಕೂಡ